ನಮ್ಮಪ್ಪ ಒಬ್ಬ ಜನ್ಮ ಕೊಡೋದಕ್ಕೆ ಸಾರ್ಥಕವಾಯಿತು ಅಂತ, ನಮ್ಮ ಜನ್ಮ ಕೊಡೋದಕ್ಕೆ ಸಾರ್ಥಕ ಆಯಿತು ಅಂತ ಅನ್ನಿಸ್ತು.
ಖಂಡಿತ ಖಂಡಿತ.
ಆಗ ಆ ಸಂದರ್ಭದಲ್ಲೂ ಸಹಿತ ನಾನು ಸಿದ್ದರಾಮಯ್ಯಗೆ ಅಟ್ಯಾಕ್ ಮಾಡಿದೆ.
ಹೌದು. ಹ್ಮ್.
ಆ ವೇದಿಕೆಯಲ್ಲೇ ನನಗೆ ಪುಷ್ಪ ಹಾರಕ್ಕೆ ಎಲ್ಲ ಇದು ತಗೊಂಬಂದರು.
ಹ್ಮ್. ಹ್ಮ್.
ಒಂದು ಸೆಕೆಂಡ್ ಸರ್ ಅಂದೆ.
ಹ್ಮ್.
ಏನು, ನಾನು KB Siddaiah ಶಿಷ್ಯ ಸರ್,
ಹ್ಮ್.
ಗೊತ್ತು.
ಹ್ಮ್.
ನಾನು 2-3 ಬಾರಿ ಬಂದಿದ್ದೀನಿ ಮನೆಗೆ.
ಹ್ಮ್.
ನನಗೊಂದು ನನ್ನ ಒಡನಾಡದ ನೋವಿದೆ, ಒಂದು ಮಾತು ಕೇಳಕ್ಕೆ ಸರ್.
ಹ್ಮ್.
ಹೇಳಿ ಹೇಳಿ, ಇಡೀ ಕ್ಯಾಬಿನೆಟ್ ಎಲ್ಲ ಏನೋ ಪ್ರಸ್ತಾವ ಎಲ್ಲ ಹಿಂಗೆಲ್ಲ ನಿಂತ್ಕೊಂಡು, ಸರ್ ಎಲ್ಲ ಮಾಡಿದ್ದೀರಾ, ನಿಮ್ಮ ಬಗ್ಗೆ ಯಾವುದು ಎಲ್ಲಾದರೂ ಜಿಲ್ಲೆ ಒಳಗೆ ರಾಜ್ಯದಲ್ಲಿ ನಿಮಗೆ ದೊಡ್ಡ ಹೆಸರಿದೆ, ಆದರೆ ನಮ್ಮನ್ನು ತಬ್ಲಿ ಮಕ್ಕಳು ಮಾಡಲಿಕ್ಕೆ ಸರ್ ಮಾಡುತ್ತೆ, ಯಾವ ಮಾನದಂಡ ಮೇಲೆ ಆಯ್ಕೆ ಮಾಡಿರಿ ಸರ್?
ಹ್ಮ್. ಅಭಿಮಾನ ಇದೆ.
ನಿಮ್ಮ ಅನೇಕ ಜನಪರವಾದ ಚಳವಳಿಗಳು ನೋಡಿದ್ದೀವಿ. 79ರಿಂದಲೂ ನಾನು ಬಲ್ಲೆ, ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ಇಷ್ಟು ವರ್ಷ ಆದರೂ ಹೋರಾಟ ಮಾಡ್ಕೊಂಡು ಬಂದಿದ್ದೀರ. ಅದಕ್ಕೆ ನಿಮ್ಮನ್ನು ಆಯ್ಕೆ ಮಾಡಿದ್ದೆ ನಮ್ಮ ಸಾಹೇಬರು. ಅಲ್ಲ ಸರ್, ಭಾಳಷ್ಟು ಜನ ಇದ್ದಾರೆ. ಹೌದು ಸರ್ ಇದ್ದಾರೆ. 282 ಜನ ಅರ್ಜಿ ಹಾಕಿಟ್ಟಿದ್ದಾರೆ. 282 ಜನ ಅರ್ಜಿ ಹಾಕಿಕೊಂಡು ಒತ್ತಡ ತಂದಿದ್ದಾರೆ ಸರ್ಕಾರದ ಮೇಲೆ ಮತ್ತು ಆಯ್ಕೆ ಸಮಿತಿ ಮೇಲೆ ಒತ್ತಡ ತಂದಿದ್ದಾರೆ. 182 ಅರ್ಜಿ ಹಾಕಿದ್ರಿಗೆ ಎರಡೇ ಎರಡು ಸೆಲೆಕ್ಷನ್ ಆಗಿದೆ. ಅದು 282ರಲ್ಲಿ ಎರಡು ಸೆಲೆಕ್ಷನ್ ಆಗಿದೆ ಅರ್ಜಿ ಹಾಕ್ಕೊಂಡ್ರೆ ನಮಗೆ. ಇನ್ನು 280 ಅರ್ಜಿನ ಪುರಸ್ಕರಿಸಿಲ್ಲ. ಆಯ್ಕೆ ಸಮಿತಿಯವರು ಪ್ರಾಮಾಣಿಕವಾಗಿ ನಿಜವಾದ ಸಮಾಜದ ಚಿಂತಕರನ್ನ, ಹೋರಾಟಗಾರರನ್ನ ಗುರುಸಂತ ಕೆಲಸನ ಇದೇ ಪ್ರಥಮವಾಗಿ ಮಾಡೋದು.
ಹೌದು.
ಅದರಿಂದ ನಿಮ್ಮ ಎಲ್ಲ ಹೋರಾಟಗಳನ್ನು ನಾವು ಗುರುತಿಸಿದ್ದೀವಿ ಸರ್, ನಮಗೆ ಗೊತ್ತು. ಆಮೇಲೆ SP ಕಚೇರಿ ಒಳಗೆ 78ರಿಂದ ಇಲ್ಲಿವರೆಗೂ ನಾವು ನಿಮ್ಮ ಹೋರಾಟಗಳನ್ನ ಡೀಟೇಲ್ಸ್ ಎಲ್ಲ ತಗೊಂಡಿದ್ದೀವಿ ಸರ್.
ಹ್ಮ್.
79ರಲ್ಲಿ ನನ್ನ ಎಂಟ್ರಿ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಈ ಜಿಲ್ಲೆ ಒಳಗೆ ನಿಮ್ಮ ಆಕ್ಟಿವಿಟೀಸು, ಹೋರಾಟಗಳನ್ನ ಎಲ್ಲ ಪರಿಗಣಿಸಿದಂತ ಅದೆಲ್ಲ ದಾಖಲೆಗಳು ಸಮೇತ ತಗೊಂಡಿದ್ದೀವಿ. ಅದರಿಂದ ನಿಮಗಿನ್ನ ಯಾರು ಹೋರಾಟಗಾರರಿದ್ದಾರೆ ಸರ್? ಹೌದು ಹೌದು. ನಾನು ಯಾಕೆ ಕೇಳಿದೆ, ಮಾನದಂಡಗಳು ಹೆಂಗೆ ಹೆಂಗೆ ಮಾನದಂಡಗಳು ಮಾಡಿರೋದು ಅನ್ನೋ ಲೆಕ್ಕಾಚಾರ. ಇತ್ತೀಚಿನ ದಿನಮಾನಗಳಲ್ಲಿ ಅಚ್ಚಳಿದಂಗೆ ಸರ್ಕಾರ ಗಮನ ಸೆಳೆಯ ಹೋರಾಟನ ನೀವು ಮಾಡಿರಿ. ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ, ಬಂಡವಾಳಶಾಹಿಗಳ ವಿರುದ್ಧವಾಗಿ ಅಥವಾ ಧರ್ಮಸ್ಥಳದ ಹೆಗ್ಗಡೆ ವಿರುದ್ಧವಾಗಿ ದನಿ ಎತ್ತಂತರು ಸಮರ್ಥ ಯಾವನೂ ಇರಲಿಲ್ಲ. ಆದರೆ ಕರ್ನಾಟಕದಲ್ಲಿ ಬೇಕಾದಷ್ಟು ಚಳವಳಿಗಳಿದ್ದಾವೆ, ಸಂಘಟನೆಗಳಿದ್ದಾವೆ. ಯಾರೂ ಇದನ್ನು ಎತ್ಕೊಂಡು ಜನಸಾಮಾನ್ಯರ ಕಷ್ಟಗಳನ್ನ ಗಮನ ಹರಿಸಲಿಲ್ಲ. ಆದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಿಮ್ಮ ನಾಯಕತ್ವದಲ್ಲಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು, ಲಕ್ಷಾಂತರ ಜನಗಳು ವಲಸೆ ಹೋಗಿ ಭೂಗತ ಜಗತ್ತಿನ ಕಳ್ಳ ನಾನು ಅಂತ ಕಣ್ಣು ತೆರೆಸಿ ಕಣ್ಣು ಕೊಟ್ಟಂಥದ್ದು ದಲಿತ ಸಂಘರ್ಷ. ಅಂಬೇಡ್ಕರ್ ವಿಚಾರಗಳು. ನಾನು ಇನ್ನೂ ಬದುಕಿದ್ರೆ ಅದಕ್ಕೆ ಅವರೇ ಕಾರಣ. ಆಮೇಲೆ ನನ್ನ ಎಲ್ಲ ಹೋರಾಟಗಾರರವರೆಲ್ಲ ನನಗೆ ಹೆಗಲು ಕೊಟ್ಟು, ಹೆಗಲಿಗೆ ಹೆಗಲು ಕೊಟ್ಟು, ಜೀವನ ಒತ್ತೆ ಇಟ್ಟು ನನ್ನ ಜೊತೆ ಹೋರಾಟ ಮಾಡಿರೋ ರಾಜ್ಯ ತುಂಬ ಅವರಿಗೆ ಸಮರ್ಪಣೆ ಆಗಲಿ ಅಂತ ಅವರಿಗೆ ಸಮರ್ಪಣೆ ಮಾಡಿದ್ದೀನಿ ನನ್ನ ಪ್ರಶಸ್ತಿನ. ಈಗ ನಾನು ಇದೇ ಇದ್ದನು, ನೀವೆಲ್ಲ ನನ್ನ ಜೊತೆ ಹೋರಾಟ ಮಾಡಿದ್ದೀರ, ಮನಸ್ಸಿಗೆ ಒಳ್ಳೆ ಮನಸ್ಸುಗಳಿದೆ. ಈ ಎಲ್ಲ ಪ್ರಶಸ್ತಿ ಏನು ನನಗೆ ಕೊಟ್ಟಿದೆ ಅದೆಲ್ಲ ನಿಮಗೆ ಅರ್ಪಣೆ ಆಗಿದೆ, ಹೋರಾಟಗಾರರಿಗೆ ಅರ್ಪಣೆ ಆಗಿದೆ.
ಸನ್ಮಾನ್ಯ ಕುಂದೂರು ತಿಮ್ಮಣ್ಣ, ಇಲ್ಲಿ ಇವರು ಎಷ್ಟು ಹೋರಾಟ ಮಾಡಿದ್ದಾರೆ ಅಂದರೆ, ನಾವು ನಮ್ಮ ಬೇವನಹಳ್ಳಿನಲ್ಲಿ ಹರಿಜನರ ಜಮೀನನ್ನು ಬ್ರಾಹ್ಮಣರು ಒತ್ತಲಿಸ್ಕೊಂಡು ಭಾಳ ತೊಂದರೆ ಕೊಡೋರು. ಅದನ್ನು ಇವರ ಅಧ್ಯಕ್ಷತೆಯಲ್ಲಿ ಹೋರಾಟ ಮಾಡಿ ಪ್ರತಿಯೊಬ್ಬರಿಗೂ 2-3 ಎಕರೆ ನಾವೇ ಖುದ್ದು ನಿಂತು ಅವರಿಗೆ ಹಂಚಿಕೊಟ್ಟು ಇವತ್ತು ಜೀವನ ಮಾಡೋಂಥ ವ್ಯವಸ್ಥೆ ಕೂಡ ಇವತ್ತು ಕಲ್ಪನೆ ಆಗಿದೆ. ಅವರು ನಾವೆಲ್ಲ ಸನ್ಮಾನ್ಯರು ಆಶ್ರಯದಾತರಾಗಿದ್ದಾರೆ. ಹಾಗೇನೆ ಇಲ್ಲಿ ಅನೇಕ ಇಡೀ ಜಿಲ್ಲೆನಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಇವತ್ತು ಇವರು ಒಂದು ಕುಂದೂರು ತಿಮ್ಮಯ್ಯ ಅಂತಂದರೆ ಅಧಿಕಾರಿಗಳಿಗೊಂದು ಸಿಂಹ ಸ್ವಪ್ನ ಆಗಿರ್ತಕ್ಕಂಥದ್ದು ಜಾಹೀರಾಗಿದೆ. ಹಾಗೆ ಇವತ್ತು ಈ ನೋಡಿ, ಇಷ್ಟೆಲ್ಲ ನಾವು ಹೋರಾಟಗಾರರಿದ್ದನ್ನು ನಮ್ಮ ತಾಲೂಕಲ್ಲಿ ಈಗ ನಮ್ಮ ತಹಶೀಲ್ದಾರರು ನಮ್ಮ ದಲಿತರನ್ನ ಇಬ್ಬಾಗ ಮಾಡೋಂಥ ಕೆಲಸ ಮಾಡ್ತಾರೆ. ಇದು ಆಗೋದು ಬೇಡ. ನಾವು ಯಾವತ್ತಿದ್ರೂ ಒಂದೇ, ಎಲ್ಲ ದಲಿತರು ಒಂದೇ. ಆದರೆ ಇವರು ಅಮಿಷ ಅದು ಇದು ಮಾಡಿ ಅವ್ರನ್ನೆಲ್ಲ ಬೇರೆಯವ್ರನ್ನೆಲ್ಲ ಏನು ಸಂಘಟಕರಿದ್ದಾರೆ, ಆ ಸಂಘಟಕರನ್ನೆಲ್ಲ ಕಿತ್ತು ಕಿತ್ತು ಹಾಕೋಂಥ ಕೆಲಸ ಮಾಡ್ತಾರೆ. ಯಾಕೆಂದರೆ ಅವರು ಸ್ವಲ್ಪ ಒಳ ಮೀಸಲಾತಿ ವಿರೋಧಿ. ಆ ಒಳ ಮೀಸಲಾತಿ ವಿರೋಧಿ ಮನಸ್ಸು ಏನಾಗೈತೆ, ನಮ್ಮನ್ನ ಒಲಿಮಾದಿರ್ನ ಕಿತ್ತಾಕಂತ ಕೆಲಸ ನಡೀತಾ ಇದೆ.
ಟೀನ.
ಅದಾಗೋದು ಬೇಡ. ಇವತ್ತು ತಾಯಿಂದಾರನ್ನ ಒಬ್ಬ ಪರಿಶಿಷ್ಟ ಜಾತಿಯಾಗಿರೋನು ಬಂದಿದ್ದಾನೆ. ಪ್ರತಿಯೊಬ್ಬರನ್ನು ಎಲ್ಲ ಜಾತಿಯ ಪರಿಶಿಷ್ಟರನ್ನ ಪ್ರೀತಿಸಿ ಈ ತಾಲೂಕು ಆಡಳಿತದಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಇಲ್ಲ ಅಂತಂದರೆ ಅವ್ರ ವಿರುದ್ಧ ಖಂಡಿತವಾಗಿ ನಮ್ಮ ತಿಮ್ಮಯ್ಯನವರ ಆಶೀರ್ವಾದ ತಗೊಂಡು ನಾವು ಹೋರಾಟ ಮಾಡಬೇಕಾಗಿದೆ ಖಂಡಿತ. ಅದರಿಂದ ದಯವಿಟ್ಟು ಇದಾಗೋದು ಬೇಡ. ಇನ್ನೊಂದಾದ್ರೂ ಇಲ್ಲೇನಾಗೈತೆ, ಯಾವ್ದಾರ ಜಮೀನು ಮಾಡೋಕೆ ಹೋದ್ರೂ ನಮ್ಮನ್ನ ಒಲೆಯರ್ ಮಾದಿರಿ ಬಿಟ್ಟು ಮಾಡೋ ಅಂಥ ಕೆಲಸಗಳು ಇಲ್ಲಿ ನಡೀತಾ ಇದ್ದಾವೆ. ಆಮೇಲೆ ಅಮೀಷ್ಗಳು ರೈತರು ಎಲ್ಲಿಂದ ತರ್ತಾರೆ ಸ್ವಾಮಿ? ದಯಮಾಡಿ ಇದೆಲ್ಲ ಆಗೋದು ಬೇಡ. ಇಂಥ ಮಹಾಪುಣಾತ್ಮರು, ಹೋರಾಟಗಾರರು ಈ ಸಮಾಜದ ಬದುಕಿನಲ್ಲಿ ಬೆಳಕಾದಾಗ ನಾವು ಇದನ್ನೆಲ್ಲ ಒಬ್ಬ ರೈತರೇ ಆಗಲಿ, ಒಬ್ಬ ಸಾಮಾನ್ಯ ತಳಮೂಲದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಲಿ, ಅವರಿಗೆಲ್ಲ ನಾವು ಸರ್ಕಾರಿ ಸವಲತ್ತನ್ನ ಒದಗಿಸ್ಕೊಡ್ಬೇಕಾಗತ್ತೆ. ಆ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೆಲಸ ಮಾಡಿ ಈ ಸಮಾಜದ ಬದುಕನ್ನ ನಾವೆಲ್ಲ ಬೆಳಕಾಗಬೇಕು. ಏನು ಈ ತಿಮ್ಮಯ್ಯನರ, ಕುಂದೂರು ತಿಮ್ಮಯ್ಯನರ ಒಂದು ಸೇವೆ ಇದೆ, ಅದನ್ನೆಲ್ಲರೂ ಸಮರ್ಪಕವಾಗಿ ನಾವು ತಿಳ್ಕೊಬೇಕಾಗೈತೆ. ಆಮೇಲೆ ನಾನು ಸರ್ಕಾರಕ್ಕೊಂದು ಒತ್ತಾಯ ಮಾಡ್ತೀನಿ, KB cross ಸರ್ಕಲ್ನ ಕುಂದೂರು ತಿಮ್ಮಯ್ಯನವರೇ ಹೆಸರು ಇಡ್ಬೇಕು ದಯಮಾಡಿ. KB ಕ್ರಾಸ್ನಲ್ಲಿರ್ತಕ್ಕಂಥ ಸರ್ಕಲ್ ನಾವು ಹೋರಾಟ ಮಾಡ್ತೀವಿ. KB ಕ್ರಾಸ್ನಲ್ಲಿರ್ತಕ್ಕಂಥ ಸರ್ಕಲ್ ಜಾಗವನ್ನು ಕುಂದೂರು ತಿಮ್ಮಯ್ಯ ಸರ್ಕಲ್ ಅಂತ ಹೇಳಿ ನಾಮಕರಣ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಏನೇನು ಮಾಡಬೇಕೋ ಹೋರಾಟ ಮಾಡಿ, ಅದು ಮಾಡದೇ ಇದ್ದರೆ ಅದು ಮುಂದಿಂದು. ದಯವಿಟ್ಟು ಇವತ್ತು ತಾವು ಸರ್ಕಾರಕ್ಕೆ ವರದಿ ಮಾಡಬೇಕು. ಇದು ಸರ್ಕಲ್ ಏನು KB cross ಸರ್ಕಲನ್ನು ಕುಂದೂರು ತಿಮ್ಮಯ್ಯ ಅವರ ಸರ್ಕಲ್ ಅಂತಕ್ಕಂಥದ್ದನ್ನು ಹೆಸರಿಟ್ಟು ಅದಕ್ಕೆ ನಾಮಕರಣ ಮಾಡಬೇಕು ಅಂತಕ್ಕಂಥ ಇಡೀ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಇರ್ತಕ್ಕಂಥ ಎಲ್ಲ ಹರಿಜನ, ಗಿರಿಜನ, ದಲಿತ ಬಂಧುಗಳು ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.